ದಿಗಂತ್ ಸೆಕೆಂಡ್ PU ಹುಡುಗ, ನಮ್ಮ ಪರಿಸರದ ಈ ಜಮಾತಿನ ಹಿಂದೂ ಸಹೋದರ, ನಮಗೆ ಬಹಳ ಅನ್ಯೋನ್ಯತೆ ಇರ್ತಕ್ಕಂತಹ ಊರಿದು. ಇಲ್ಲಿ ಹೊರಗಿನವರ ಅಪಪ್ರಚಾರಕ್ಕೆ ಈ ಊರಿನ ಯಾವ ಹಿಂದೂ ಸಹೋದರರು ಸಹ ಬೆಲೆ ಕೊಡೋದಿಲ್ಲ. ಕಾರಣ ಅಂದರೆ ಬೇಕಾದಷ್ಟು ಕಡೆ ಬೇಕಾದ ರೀತಿಯಲ್ಲಿ ಗಲಾಟೆ ಆಗಿರ್ಬೋದು. ಆ ಸಂದರ್ಭದಲ್ಲಿ ಸಹ ಇಲ್ಲಿ ಜನ ಭಯಭೀತ ಇಲ್ಲದೆ ಈ ಊರಲ್ಲಿ ಹೋಗಿದ್ದ ಇದು ವಾಸ್ತವ ಸತ್ಯ. ಇದನ್ನು ಯಾರಿಗೂ ಮರೆಮಾಚಲಿಕ್ಕೆ ಸಾಧ್ಯ ಇಲ್ಲ. ಅದು ಪೊಲೀಸ್ ಇಲಾಖೆಗೂ ಸಹ ಗೊತ್ತಿದೆ. ಈ ದಿಗಂತ್ ಕಾಣೆಯಾದ ಮರುದಿವಸವೇ ನಾವು ಮಸೀದಿಯಲ್ಲಿ ವಿಶೇಷವಾಗಿ ಒಂದು ಮೀಟಿಂಗ್ ಕರೆದು ನಮ್ಮ ಸಹೋದರ ಹಿಂದೂ ಧರ್ಮದ ಒಂದು ಹುಡುಗ ಕಾಣೆಯಾಗಿದ್ದಾನೆ, ಆ ಬಗ್ಗೆ ನಮ್ಮ ನಿಲುವೇನು ಎಂಬುದರ ಬಗ್ಗೆ ಸಹ ನಾವು ಡಿಪಾರ್ಟ್ಮೆಂಟಿಗೆ ಆ ಬಗ್ಗೆ ಹೋಗಿ ಮನವಿಯನ್ನು ಕೊಟ್ಟಿದ್ದೇವೆ. ಸರ್, ಆದಷ್ಟು ಬೇಗ ಈ ಹುಡುಗನನ್ನು ಜೀವಂತವಾಗಿ ಆ ಮನೆಗೆ ತಲುಪಿಸ್ತಕ್ಕಂತಹ ವ್ಯವಸ್ಥೆಯನ್ನು ಡಿಪಾರ್ಟ್ಮೆಂಟ್ ಮಾಡಬೇಕು ಅಂತೇಳಿ ಮನವಿಯನ್ನು ನಾವು ಕೊಟ್ಟಿದ್ದೇವೆ. ಡಿಪಾರ್ಟ್ಮೆಂಟ್ ಈಗ ನಾವು ನೋಡ್ತಾ ಇದ್ದೇವೆ, ಎಲ್ಲ ಆ್ಯಂಗ್ಲಲ್ಲಿಯೂ ವಿವಿಧ ಸಪ್ರೇಟ್ ಸಪ್ರೇಟ್ ಡಿವಿಷನ್ ಮಾಡಿ ಅವರು ಆ ಹುಡುಗನ ಕಾಣೆಯಾದ ಬಗ್ಗೆ ಪ್ರಯತ್ನ ಪಡೋದು ಸಹ ನಮ್ಮ ಗಮನಕ್ಕೆ ಬಂದಿದೆ. ನಾವು ನೋಡ್ತಾ ಇದ್ದೇವೆ. ಅಪಪ್ರಚಾರ ಮಾಡುವವರು, ಇದರಲ್ಲಿ ರಾಜಕೀಯ ಮಾಡುವವರು ಕೆಲವರಿದ್ದಾರೆ, ಎಲ್ಲರೂ ಅಲ್ಲ, ಕೆಲವು ಸಂಘಟನೆಗಳು, ಅದು ಆರೋಪಿಗಳು. ಅವರ ಬಗ್ಗೆ ಈ ಊರಿನ ಹಿಂದೂಗಳಾಗಲಿ ಅಥವಾ ಮುಸಲ್ಮಾನರಾಗಲಿ ಬೇರೆ ಯಾರೂ ಆಗಲಿ ತಲೆಗೆಡಿಸುವುದಿಲ್ಲ. ಯಾಕೆಂತ ಹೇಳಿದರೆ ಅವರಿಗೆ ಅದೊಂದು ಚಾಳಿಯಾಗಿ ಬಿಟ್ಟಿದೆ. ಏನಾದರೂ ಒಂದು ಸಮಸ್ಯೆ ಅಂದರೆ ಒಂದು ಧರ್ಮವನ್ನು ತೋರಿಸಿ ಅದರ ವಿಷಯವನ್ನು ಡೈವರ್ಟ್ ಮಾಡತಕ್ಕಂಥದ್ದು ಅವರ ಚಾಳಿಯಾಗಿದೆ. ಆದ್ದರಿಂದ ನಾವು ಹೇಳುವುದು ಇಷ್ಟೇ, ಈ ಪವಿತ್ರ ರಂಜಾನ್ನಲ್ಲಿ ಆ ಹುಡುಗ ಶೀಘ್ರದಲ್ಲಿ ಜೀವಂತವಾಗಿ ಆ ಮನೆಗೆ ತಲುಪಲಿ ಎಂಬ ಪ್ರಾರ್ಥನೆಯನ್ನು ನಾವು ಮಾಡ್ತೇವೆ ಅಷ್ಟೇ.
ದಿಗಂತ ಈ ಸಂದರ್ಭದಲ್ಲಿ ಆದಂತಹ ಒಂದು ಕಾಣೆಯಾದಂತಹ ಒಂದು ಈ ಒಂದು ದುಃಖ ನಮ್ಮ ಊರಿನ ಎಲ್ಲರಿಗೂ ಉಂಟು, ಈ ಜಮಾತಿಗೆ ಒಳಪಟ್ಟಂತೆ ಎಲ್ಲರಿಗೂ ಉಂಟು. ವೆರಿ ನೆಕ್ಸ್ಟ್ ಡೇ ಅವರ ಮನೆಗೆ ಹೋಗಿ ಅವರಿಗೆ ಸಾಂತ್ವನ ಹೇಳಿದಿದ್ರೆ ಅದು ನಮ್ಮ ಜಮಾತಿನ ಕಮಿಟಿಯವರು, ಅದು ಜಮಾತಿನವರ ಒಂದು ಸಮ್ಮುಖದಲ್ಲಿ ಹೋಗಿ ಹೇಳಿದ್ದಾರೆ. ಹಾಗೂ ಮೊನ್ನೆ ನಡೆದಂಥ ಅವರ ಪ್ರತಿಭಟನೆಯಲ್ಲಿ ನಮ್ಮ ಜಮಾತಲ್ಲಿ ಒಳಪಟ್ಟಂಥ ವ್ಯಕ್ತಿ ಈ ಊರಿನಲ್ಲಿ ಬೇರೆ ಯಾರು ಕೂಡ ನಡೆಯಲಿಕ್ಕೆ ಆಗದಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ನಮ್ಮ ಮೇಲೆ ಒಂದು ಅಪಪ್ರಚಾರವನ್ನು ಮಾಡಿದ್ದಾರೆ. ಇದಕ್ಕೆ ಎಲ್ಲರಿಗೂ ಒಂದು ಬೇಜಾರಿನ ವಿಷಯ ಅಂತ ಹೇಳಿ ಹೇಳ್ಬೋದು.
ನಮ್ಮ ಸುರತ್ಕಲ್ ಶಾಸಕರು ಈ ಮುಂಚೆ ಇಲ್ಲೇ ಪ್ರಸಿದ್ಧಿ ಕ್ಲಿನಿಕ್ ಅಂತ ಹೇಳಿ ಒಂದು ಅವರು ಡೆಂಟಲ್ ಕ್ಲಿನಿಕ್ ಮಾಡಿ ಅವರು ಸರ್ವ ಮುಸಲ್ಮಾನರು ಇಲ್ಲಿ ಅವರ ಯಾವುದು ಅವರ ಕ್ಲಿನಿಕ್ಕಿಗೆ ಅವರ ಗ್ರಾಹಕರಾಗಿದ್ದರು. ಅವರು ಡಾಕ್ಟ್ರಾಗಿದ್ದು ಅವರು ಇಲ್ಲಿ ಪ್ರತಿನಿಧಿ ಏನಂತೇಳಿ ಅವರಿಗೆಲ್ಲ ಗೊತ್ತಿದೆ. ರಾಜಕೀಯ ಲಾಭಕ್ಕೋಸ್ಕರ ಅವರು ಸ್ವಯಂ ಪ್ರೇರಿತವಾಗಿ ಇಲ್ಲಿ ಬಂದು ನಮ್ಮ ಮೇಲೆ ಆಪಾದನೆ ಮಾಡಿದ್ದಾರೆ. ಅಮೆಮಾರಿನಲ್ಲಿ ಗಾಂಜಾ ವ್ಯಸನಿಗಳಿದ್ದಾರೆ, ಅಮೆಮಾರಿನಲ್ಲಿ ಎಲ್ಲ 500 ಮನೆಯವರು ಗಾಂಜಾ ವ್ಯಾಪಾರಿಗಳು, ಈ ಥರದ ವ್ಯಾಪಾರ ಇದೆಲ್ಲ ಅವರಿಗೆ ಎಲ್ಲ ಗೊತ್ತಿದೆ. ಅವರು ರಾಜಕೀಯ ಮಾಡಲಿಕ್ಕೋಸ್ಕರ ಮಾತನ್ನು ಹೇಳಿದ್ದಾರೆ. ವಿನಃ ಇಲ್ಲಿನ ಸರ್ವ ಹಿಂದೂ ಬಾಂಧವರ ಹತ್ರ ನೀವು ಯಾರಾದರೂ ಎಲ್ಲ ಪೇಪರ್ ರಿಪೋರ್ಟರ್ ಹೋಗಿ ವಿಚಾರಿಸಿ, ಏನಾದರೂ ಅವರಿಗೆ ಉಪದ್ರ ಆಗಿದೆಯಾ, ಯಾವುದೇ ರೀತಿಯ ಅನಾಚಾರ ಈ ಕಡೆ ಅವರಿಂದ ಆಗಿದೆಯಾ ಅಂತ ಹೇಳಿ ವಿಚಾರಿಸ್ಬೋದು.
ಈ ಊರಿನ ಶಾಸಕರೇ ಅಲ್ಲ ಅವರು ಎಲ್ಲಿಯೋ ಊರಿನವರು ಬಂದು ಇಲ್ಲಿ ನಮಗೆ ಒಂದು ಯಾರಿಗೋ ಒಂದು ಕೋಮು ದ್ವೇಷವಾದಂಥ ಒಂದು ಮಾತನ್ನೆಲ್ಲ ಹೇಳಿ ಹೋಗಿದ್ದಾರೆ. ಅದು ಖಂಡನೀಯ. ಅದಕ್ಕೆ ನಮ್ಮ ಜಮಾತಿನ ಎಲ್ಲರೂ ಅದನ್ನು ಖಂಡಿಸ್ತಾರೆ. ಮತ್ತು ಅದು ಅಲ್ಲದೆ ಯಾವುದಕ್ಕೂ ನಮ್ಮ ದಿಗಂತ್ ನಮ್ಮ ಹುಡುಗ ಶೀಘ್ರವಾಗಿ ಪತ್ತೆ ಆಗಲಿ ಎಂಬುದು ನಮ್ಮ ಒಂದು ಹಾರೈಕೆ.
ಇಲ್ಲಿ ಸರಿಸುಮಾರು 500 ಮುಸ್ಲಿಂ ಮನೆಗಳಿವೆ. ಸರಿಸುಮಾರು 5,000ಕ್ಕಿಂತ ಮಿಗಿಲಾಗಿ ಮುಸ್ಲಿಂ ಜನಸಂಖ್ಯೆ ಇದೆ. ಆದರೂ ಇಲ್ಲಿ ನಾವು ಕೋಮು ಸಾಮರಸ್ಯದಿಂದ ಇದ್ದೇವೆ. ಕೋಮು ಸಾಮರಸ್ಯವನ್ನು ಕದಡುವಂತಹ ಈ ಒಂದು ಇವರೊಂದು ಪ್ರತಿಭಟನೆ ಮಾಡಿದ್ದಾರೆ. ಆ ಪ್ರತಿಭಟನೆಯಲ್ಲಿ ಕೋಮು ಸಾಮರಸ್ಯವನ್ನು ಕದಡುವಂತಹ ಆ ಒಂದು ಸಂದರ್ಭ ಉಂಟಾಗಿದೆ. ಆದರೆ ಇಲ್ಲಿ ಶಾಂತಿಪ್ರಿಯಾದ ಮುಸ್ಲಿಮರು ಅದಕ್ಕೆ ಅವಕಾಶ ನೀಡಲಿಲ್ಲ. ನಾವೆಲ್ಲ ನಮ್ಮ ಎಲ್ಲ ಒಂದೇ ಕೂಗಾಗಿದ್ದು ದಿಗಂತ್ ಅವರ ಕುಟುಂಬಕ್ಕೆ ಸೇರಬೇಕಂತ ಒಂದೇ ಒಂದು ನಿಲುವಾಗಿತ್ತು. ಅದೇ ರೀತಿ ಈ ಮೂಲಕ ನಾನು ತಿಳಿಸುವುದೇನೆಂದರೆ, ಮುಂದೆ ಇದೇ ರೀತಿ ಇಂಥ ಬಾಲಿಶವಾದಂಥ ಪ್ರಚೋದನಕಾರಿ ಹೇಳಿಕೆ ನೀಡಿದ್ದೇ ಅಲ್ಲಿ ನಮ್ಮ ಜಮಾತಿನ ಸರ್ವರು ಇವರ ವಿರುದ್ಧ ನಾವು ಪ್ರತಿಭಟನೆ ಮಾಡಲಿದ್ದೇವೆ. ಮಾತ್ರವಲ್ಲ, ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ನಾವು ಹೋರಾಟ ಮಾಡಲಿದ್ದೇವೆ. ನಾವು ಶಾಂತಿಯನ್ನು ಬಯಸುವವರು. ಇಲ್ಲಿ ಕೋಮು ಸಾಮರಸ್ಯ ಉಳಿಯಬೇಕು, ನಾವು ಸಹೋದರರಿಂದ ಬಾಳ್ಬೇಕು ಎಂಬುದಾಗಿದೆ ನಮ್ಮ ಉದ್ದೇಶ. ಅದೇ ರೀತಿ ನಾವು ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಪೊಲೀಸ್ ಅಧಿಕಾರಿಗಳೊಂದಿಗೆ ಆದಷ್ಟು ಬೇಗ ದಿಗಂತನ್ನು ಪತ್ತೆ ಹಚ್ಚಿ ಆ ಒಂದು ನೊಂದ ಕುಟುಂಬಕ್ಕೆ ಅವರನ್ನು ಪತ್ತೆ ಹಚ್ಚಿ ಕೊಡಬೇಕೆಂದು ಈ ಮೂಲಕ ನಮ್ಮ ಬದ್ರಿಯ ಜುಮಾ ಮಸೀದಿಯ ಆ ಒಂದು ಆಡಳಿತ ಸಮಿತಿ ಹಾಗೂ ಸರ್ವ ಜಮಾತಿನ ಎಲ್ಲರ ಒಕ್ಕರಲ ಒಂದು ಕರೆಯಾಗಿದೆ. ಆದಷ್ಟು ಬೇಗ ಪತ್ತೆ ಹಚ್ಚಿ ಆ ಕುಟುಂಬಕ್ಕೆ ದಿಗಂತರನ್ನು ಒಪ್ಪಿಸಬೇಕೆಂದು ಈ ಮೂಲಕ ತಮ್ಮ ಪತ್ರಿಕೆಯ ಮೂಲಕ ಕೇಳಿಕೊಳ್ತಾ ಇದ್ದೇನೆ, ವಿನಂತಿಸಿಕೊಳ್ತಾ ಇದ್ದೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.